Hi friends, welcome to Wonders for You Kannada YouTube channel. Friends, ಇದುವರೆಗೂ ಅನೇಕ ಸ್ಥಳಗಳು ರಹಸ್ಯವಾಗಿ ಉಳಿದಿವೆ. ಅಂತಹ ಸ್ಥಳಗಳ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಇಂತಹ ಸ್ಥಳಗಳನ್ನು ನೋಡಿದರೆ ನಿಮಗೂ ಕೂಡ ಆಶ್ಚರ್ಯವಾಗುತ್ತದೆ. ಇಂತಹ ಜಾಗಗಳಿಗೆ ತನ್ನದೇ ಆದ ವೈಶಿಷ್ಟ್ಯತೆಗಳು ಉಂಟು ಹಾಗೂ ವಿಶಿಷ್ಟತೆಗಳಿಂದ ಈ ಸ್ಥಳಗಳು ಹಲವು ಜನಪ್ರಿಯವಾಗಿದ್ದಾವೆ. ಪ್ರಪಂಚದಲ್ಲಿ ಇಂತಹ ಜಾಗಗಳಿಗೆ ಹೋಗಲು ಮನುಷ್ಯನಿಗೆ ಕಷ್ಟವೂ ಕೂಡ, ಯಾಕೆಂದರೆ ಆ ಪ್ರದೇಶಗಳು ವಿಚಿತ್ರವಾಗಿ ಇದೆ. ಈ ವಿಡಿಯೋದಲ್ಲಿ ಅಂತಹ ವಿಶೇಷ ವೈಶಿಷ್ಟ್ಯತೆಗಳಿಂದ ಕೂಡಿದ ಸ್ಥಳಗಳ ಬಗ್ಗೆ ನೋಡೋಣ. ಬಹುಶಃ ಅಂತಹ ಸ್ಥಳಗಳನ್ನ ಹಿಂದೆ ನೀವು ಯಾವಾಗಲೂ ನೋಡಿರ್ತೀರಾ ಹಾಗೂ ಕೇಳಿರ್ತೀರಾ. ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗಾದ್ರೆ ತಡ ಮಾಡೋದು ಬೇಡ, let's start the video. Rainbow river, colourful river. ನದಿಗಳ ಬಗ್ಗೆ ನೋಡೋದಾದ್ರೆ ಅನೇಕ ವಿಷಯಗಳು ಇವೆ. ನದಿಯ ದಡದಲ್ಲಿ ಇದು ಅದ್ಭುತವಾಗಿ ಕಾಣುತ್ತದೆ. ಒಂದೊಂದು ನದಿಗೆ ಒಂದೊಂದು ರೀತಿಯಲ್ಲಿ ವಿಶಿಷ್ಟವಾದ ವೈಶಿಷ್ಟ್ಯತೆಗಳು ಕೂಡ ಉಂಟು. ಇದರ ಬಗ್ಗೆ ಸಾಮಾನ್ಯವಾಗಿ ನೋಡೋದಾದ್ರೆ ರಂಗು ರಂಗಿನ ನೀರನ್ನ ಕುರಿತು ನೀವು ಕೇಳಿದ್ದೀರಾ ಅಥವಾ ನೋಡಿದ್ದೀರಾ? ಇದೇ ರೈನ್ಬೋ ರಿವರ್. ಕೊಲಂಬಿಯಾದಲ್ಲಿರುವ ಈ ನದಿ ಬಣ್ಣ ಬಣ್ಣದಿಂದ ಕಾಣುತ್ತದೆ. ಈ ನದಿಯ ನೀರು ಬೇರೆ ನದಿಯ ನೀರಿಗಿಂತ ಸ್ವಚ್ಛವಾಗಿರುತ್ತದೆ. ಈ ನದಿಯಲ್ಲಿ ರೋಸ್ ಕಲರ್ ಬಹಳ ವಿಶಿಷ್ಟವಾದದ್ದು. ಇದರ ನೀರಿನ ಕೆಳಗಡೆ ಫಂಗಸ್, ಪಾಚಿ ಮತ್ತು ಕೆಂಪು ಸಸ್ಯಗಳು ಉದ್ದಕ್ಕೂ ಬಂಡೆಗಳಿಗೆ ಅಂಟಿಕೊಂಡಿರುವುದರಿಂದ ಇದು ಒಂದು ಛಾಯೆಯಂತೆ ಕಲರ್ಫುಲ್ ಆಗಿ ಕಾಣುತ್ತದೆ. ಇಲ್ಲಿ ಕೆಲವು ದಿನಗಳವರೆಗೆ ಹಸಿರು ಬಣ್ಣ, ಕೆಲವು ದಿನಗಳವರೆಗೆ ಕೆಂಪು ಬಣ್ಣದಿಂದ ಈ ಜಲಸಸ್ಯಗಳು ಗೋಚರಿಸುತ್ತವೆ. ಆ ಕಾರಣದಿಂದ ಜಲಸಸ್ಯಗಳ ಮೇಲಿನ ನೀರು ಕೂಡ ಬಣ್ಣ ಬಣ್ಣವಾಗಿ ಕಾಣುತ್ತದೆ. ಅದಕ್ಕಾಗಿಯೇ ಈ ನದಿ ಪ್ರಪಂಚದಲ್ಲೇ ಪ್ರಖ್ಯಾತಿಯನ್ನ ಪಡೆದಿದೆ. Standing stones. ಬಿಳಿ ಬಣ್ಣದಲ್ಲಿ ಕಾಣುವ ಈ ಕಲ್ಲು ರಷ್ಯಾದಲ್ಲಿ ಇರುವ 7 ಅದ್ಭುತಗಳಲ್ಲಿ ಒಂದು ಎಂದು ಹೇಳಲಾಗುತ್ತದೆ. ಈ ಕಲ್ಲು 30 ಕೋಟಿ ವರ್ಷದಷ್ಟು ಹಳೆಯದು ಎಂದು ಆರ್ಕಿಯಾಲಜಿಸ್ಟ್ ಹೇಳ್ತಾರೆ. 30ರಿಂದ 42 ಮೀಟರ್ ಎತ್ತರದಲ್ಲಿ ಈ ಕಲ್ಲು ಇದೆ. ಇದನ್ನ ಹತ್ತಲು ರಾಕ್ ಕ್ಲೈಂಬರ್ಸ್ ಸಾಹಸ ಪಡ್ತಾರೆ, ಆದರೆ ಸಫಲವಾಗುವುದಿಲ್ಲ. ಇದನ್ನ ರಾಕ್ ಪಿಲ್ಲರ್ಸ್ ಹಾಗೂ 7 ಮ್ಯಾನ್ ಸ್ಟೋನ್ ಎಂತಲೂ ಕೂಡ ಕರೆಯುತ್ತಾರೆ. ಈ ಬಂಡೆಗಳ ಮೇಲೆ ಸಾಹಸ ಮಾಡುವುದು ಅಷ್ಟೊಂದು ಸುಲಭವಲ್ಲ. ರೈನ್ಬೋ ಮೌಂಟೇನ್ ಇದು ಪೆರುವಿನ ರಾಷ್ಟ್ರೀಯ ಭೂ ವಿಜ್ಞಾನ ಉದ್ಯಾನವನದಲ್ಲಿ ಕಂಡುಬರುತ್ತದೆ. ಈ ಬೆಟ್ಟ ವಿವಿಧ ಬಣ್ಣಗಳಿಂದ ಕೂಡಿ ವಿಶಿಷ್ಟವಾಗಿ ಕಾಣುತ್ತದೆ. ಸೂರ್ಯನ ಕಿರಣಗಳಿಂದ ಈ ಬೆಟ್ಟದ ಬಣ್ಣವೂ ಕೂಡ ರಂಗು ರಂಗಾಗಿ ಕಾಣುತ್ತದೆ. 2009ರಲ್ಲಿ ಈ ಸ್ಥಳ ಯುನೈಟೆಡ್ ಹೆರಿಟೇಜ್ ಸೈಟ್ನಲ್ಲಿ ಸೇರುತ್ತದೆ. ಪ್ರಪಂಚದಲ್ಲಿನ ಅತಿ ಸುಂದರವಾದ ಪ್ರದೇಶ ಇದೆ ಅಂತ ಹೇಳ್ತಾರೆ.
Great mountain wall. ಭೂಮಿಯ ಮೇಲೆ ಮನುಷ್ಯ ವಿಕಾಸದ ಕ್ರಮ ಎಲ್ಲರಿಗೂ ಕೂಡ ಗೊತ್ತು. ಹಲವು ಬೆಳವಣಿಗೆಯ ನಂತರ ಈಗಿನ ರೂಪದಲ್ಲಿರುವ ಈ ಮನುಷ್ಯ ಬದಲಾಗುವುದಿಲ್ಲ. ಈಗ ಕಾಣುವ ಈ ಪ್ರದೇಶದಲ್ಲಿ ಮೊದಲ ಸಲ ಮನುಷ್ಯನ ವಿಕಾಸ ಆಯಿತೆಂದು ಹೇಳ್ತಾರೆ. ಈ ಸ್ಥಳ ವರ್ಲ್ಡ್ ಹೆರಿಟೇಜ್ ಲಿಸ್ಟ್ನಲ್ಲಿ ಸಹ ಸ್ಥಾನ ಪಡೆದಿದೆ. 50 ಮೈಲಿ ದೂರದವರೆಗೆ ಈ ಮೌಂಟೇನ್ ವಿಸ್ತರಿಸಿದೆ. ಈ ಸ್ಥಳದಲ್ಲೇ ಆರ್ಕಿಯಾಲಜಿಸ್ಟ್ ಅವರು ಸಂಶೋಧನೆಯನ್ನ ನಡೆಸಿದಾಗ ಅನೇಕ ಉಪಕರಣಗಳು ಸಹ ಕಂಡು ಬಂದಿವೆ. ಇತಿಹಾಸದಲ್ಲೇ ದೊರೆತಂತ ಉಪಕರಣಗಳು ಭಾರಿ ಪುರಾತನ ಕಾಲವು ಎಂದು ಹೇಳಲ್ಪಟ್ಟಿವೆ. ಈ ಪ್ರದೇಶವನ್ನ ಕುರಿತು ಕೇವಲ ಕಡಿಮೆ ಜನರಿಗೆ ಮಾತ್ರ ಗೊತ್ತು. ಜೀವಿತ ಕಾಲದಲ್ಲಿ ಒಂದು ಸಾರಿಯಾದ್ರೂ ಇಲ್ಲಿಗೆ ಹೋಗಿ ಬರಬೇಕು, ಯಾಕೆಂದ್ರೆ ಇಲ್ಲೇ ಮನುಷ್ಯ ಮೊದಲು ಅಭಿವೃದ್ಧಿ ಹೊಂದಿದ ಸ್ಥಳ. Ice caves. ಪ್ರಪಂಚದಲ್ಲೇ ಅತಿ ಅದ್ಭುತವಾದ ಅಂದವಾದ ಐಸ್ ಕೇವ್ಸ್ ಇದು. ಇಲ್ಲಿ ಯಾವಾಗಲೂ ವಿಪರೀತವಾಗಿ ಮಂಜು ಬೀಳುತ್ತಾ ಇರುತ್ತದೆ. ಈ ಕಾರಣದಿಂದ ಇಲ್ಲಿ ಮಂಜಿನ ಗುಹೆ ಏರ್ಪಟ್ಟಿದೆ. ಸೂರ್ಯನ ಕಿರಣಗಳು ಇದರ ಒಳಗೆ ಬಿದ್ದಾಗ ಇಲ್ಲಿನ ಮಂಜು ಮಾತ್ರ ತುಂಬಾ ಕಲರ್ಫುಲ್ ಆಗಿ ಕಾಣುತ್ತದೆ. ಬ್ಲೂ, ಗ್ರೇ, ಬ್ಲ್ಯಾಕ್ ಕಲರ್ನಲ್ಲಿ ಈ ಮಂಜು ಕಾಣುತ್ತದೆ. ಹಾಗೆ ನೀರು ಕೂಡ ಸೂರ್ಯನ ಕಿರಣಗಳಿಂದ ಪ್ರಕಾಶವಾಗಿ ಕಾಣುತ್ತಾ ಇರುತ್ತದೆ. Magical Waitomo glow worm caves. ಇದನ್ನ ನೋಡ್ತಾ ಇದ್ರೆ ಯಾವುದೋ ಶೂಟಿಂಗ್ ಲೈಟಿಂಗ್ ಸೆಟ್ ಮಾಡಿದ ರೀತಿ ಕಾಣುತ್ತದೆ. ಆದ್ರೆ ಇದು ಸೆಟ್ಟಿಂಗ್ಸ್ ಅಲ್ಲ. ನ್ಯೂಜಿಲ್ಯಾಂಡ್ನಲ್ಲಿ ಇರುವ ಮ್ಯಾಜಿಕಲ್ ವೈಟಮೋ ಕೇವ್ಸ್ ಇದು ತುಂಬಾ ವಿಶಿಷ್ಟವಾಗಿ ಅದ್ಭುತವಾಗಿ ಕಾಣಿಸುತ್ತದೆ. ಇದು ಮಿಂಚಿನಂತೆ ಮಿಂಚಲು ಕಾರಣವೇನು ಗೊತ್ತಾ? ಗ್ಲೋ ವಾರ್ಮ್. ಇದು ಪೂರ್ತಿಯಾಗಿ ಅಂದವಾಗಿ ಕಾಣಿಸುತ್ತದೆ. ಇದು ನ್ಯೂಜಿಲ್ಯಾಂಡ್ನಲ್ಲಿ ಸಾಮಾನ್ಯವಾಗಿ ನೋಡುವುದಕ್ಕೆ ಅವತಾರ್ ಫಿಲ್ಮ್ನಲ್ಲಿ ಬರುವ ದೃಶ್ಯದಂತೆ ಇದೆ. ಹಾಗಾಗಿ ಈ ಸ್ಥಳವು ನ್ಯೂಜಿಲ್ಯಾಂಡ್ ಜನರಿಗೆ ನೋಡುವುದಕ್ಕೆ ತುಂಬಾ ಸುಂದರವಾದ ಪ್ರತ್ಯೇಕ ಸ್ಥಳವಾಗಿದೆ. ಆಂಟಿಲೋಪ್ ಕೆನಿಯನ್. ಪ್ರಪಂಚದಲ್ಲೇ ಪ್ರಸಿದ್ಧಿಯಾದ ಈ ಆಂಟಿಲೋಪ್ ಕೆನಿಯನ್ ಅಮೆರಿಕದಲ್ಲಿ ಇದೆ. ಇದಕ್ಕೆ ಈ ಹೆಸರು ಬರಲು ಕಾರಣವೇನೆಂದು ನೋಡೋದಾದ್ರೆ, ಚಳಿಗಾಲದಲ್ಲಿ ಈ ಕಣಿವೆಯ ಉದ್ದಕ್ಕೂ ಹುಲ್ಲೆಗಳ ಕತೆಗಳಿಂದ ಹೆಸರನ್ನ ಇದು ಪಡೆದುಕೊಂಡಿದೆ. ಇವು ಒಂದು ಬಗೆಯ ಜಿಂಕೆಯಂತೆ ಕಾಣುವ ಹುಲ್ಲೆಗಳು ಆಗಿವೆ. ಇವು ಚಳಿಗಾಲದಲ್ಲಿ ಮಾತ್ರ ಕಂಡು ಬರುತ್ತದೆ. ಹಾಗೂ ಇದರ ಗೋಡೆಗಳು ಕಣಿವೆಯಿಂದ 120 ಅಡಿ ಎತ್ತರದಲ್ಲಿದೆ. ಇದರ ಒಳಗೆ ಒಂದು ರೀತಿಯಲ್ಲಿ ಟೆಕ್ಸ್ಚರ್ ರೀತಿಯಲ್ಲಿ ಕಾಣುತ್ತದೆ. ಪ್ರತಿ ವರ್ಷ ನೀರು ಮತ್ತು ಗಾಳಿಯ ಬದಲಾವಣೆಯಿಂದ ಈ ಟೆಕ್ಸ್ಚರ್ ಚೇಂಜ್ ಆಗ್ತಾ ಇರ್ತದೆ.
ಫಿಂಗಲ್ಸ್ ಕೇವ್ಸ್. ಸ್ಕಾಟ್ಲೆಂಡ್ನ ಒಂದು ದ್ವೀಪದ ದಡದಲ್ಲಿ ಇರುವ ಗುಹೆಯ ಬಗ್ಗೆ ಬಹುಶಃ ಅನೇಕರು ಇದರ ಬಗ್ಗೆ ಕೇಳಿರ್ತೀರಾ. ಈ ಗುಹೆ ನೂರಾರು ವರ್ಷಗಳ ಹಳೆಯದು. ಇಲ್ಲಿಗೆ ಅನೇಕ ಜನ ಪ್ರವಾಸಿಗರು ಬರುತ್ತಿರುತ್ತಾರೆ. ಇದರ ನಿರ್ಮಾಣ ಬಹಳ ಅದ್ಭುತವಾಗಿ ಕಾಣಿಸುತ್ತದೆ. ಇದು ಮಾನವ ನಿರ್ಮಿತ ಗುಹೆಯಲ್ಲ, ಪ್ರಕೃತಿ ಸಹಜತೆಯಿಂದ ನಿರ್ಮಿತವಾದ ನೈಸರ್ಗಿಕ ಗುಹೆ. ಜ್ವಾಲಾಮುಖಿಯ ಕಾರಣದಿಂದಾಗಿ ಇದರ ಆಕಾರ ಬದಲಾಗಿದೆ. ಇದರ ಒಳಗೆ ಗಾಳಿ ಬೀಸಿದರೆ ಅದ್ಭುತವಾದ ಶಬ್ದ ಕೇಳಿ ಬರುತ್ತದೆ. ಮನುಷ್ಯ ಅನೇಕ ವರ್ಷಗಳಿಂದ ಪ್ರಯತ್ನ ಪಟ್ಟಿದ್ದರೂ ಕೂಡ ಈ ರೀತಿ ಕಟ್ಟಲು ಸಾಧ್ಯವಿಲ್ಲ. ಇದರಲ್ಲಿ ಪ್ರಕೃತಿಯ ನೈಜತೆ ಇದೆ. Mysterious phenomena, icy icicle of death. ನಾವು ಸಾಮಾನ್ಯವಾಗಿ ಸಮುದ್ರವು ಐಸ್ ಆಗುವುದನ್ನ ನೋಡಿರ್ತೇವೆ. ಅದು ಮಂಜುಗಡ್ಡೆಯ ರೂಪದಲ್ಲಿದ್ದರೂ ಕೂಡ ತಳಭಾಗದಲ್ಲಿ ನೀರನ್ನ ಹಿಡಿದಿಟ್ಟುಕೊಂಡಿರ್ತದೆ. ಅಂದ್ರೆ ತಳಭಾಗದಲ್ಲಿ ನೀರು ಇರುತ್ತದೆ. ಈಗ ನೋಡುತ್ತಿರುವಂತಹ ದೃಶ್ಯ ಇದು ಬ್ರಿನಿಕಲ್. ಇದಕ್ಕೆ ಬ್ರಿನಿಕಲ್ ಎಂದು ಕೂಡ ಕರೆಯುತ್ತಾರೆ. ಇದು ಹೊಗೆಯ ರೂಪದಲ್ಲಿ ಸ್ಟಾರ್ ಫಿಶ್ ಗಳನ್ನ ತಳಭಾಗದಲ್ಲಿ ಹಿಡಿಯುತ್ತದೆ. ಇದು ಹೇಗೆ ಉಂಟಾಗುತ್ತದೆ ಎಂದು ನೋಡೋದಾದ್ರೆ, ಸಮುದ್ರದಲ್ಲಿ ಸಾಮಾನ್ಯವಾಗಿ ಉಪ್ಪು ನೀರೇ ಜಾಸ್ತಿ. ಸಮುದ್ರದ ನೀರು ಮಂಜುಗಡ್ಡೆಯಾದಾಗ ಅದು ಉಪ್ಪಿನ ನೀರೆಲ್ಲ ಮಂಜುಗಡ್ಡೆ ಆಗುತ್ತದೆ. ಆದರೆ ಅದರ ತಳಭಾಗದಲ್ಲಿ ನೀರು ಇರುತ್ತದೆ. ಆದರೆ ಪೂರ್ತಿಯಾಗಿ ಅದು ಉಪ್ಪು ನೀರು ಇರುವುದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಶುದ್ಧ ನೀರು ಮಾತ್ರ ಹೊಂದಿರುತ್ತದೆ. ಈ ಶುದ್ಧ ನೀರು ತಿಳಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತದೆ. ಆದರೆ ಮಂಜುಗಡ್ಡೆಯು ಒಡೆದಾಗ ಮಂಜಿನಲ್ಲಿ ಇದ್ದಂತ ಉಪ್ಪಿನ ಲವಣಾಂಶವು ಬ್ರಿನಿಕಲ್ ರೀತಿ ರಿಂಗ್ ರಿಂಗ್ ಆಗಿ ಗಾಳಿಯ ರೀತಿ ಅದು ಸಮುದ್ರದ ತಳಭಾಗವನ್ನ ಮುಟ್ಟುತ್ತದೆ. ಹೀಗಾಗಿ ಅದು ಸಮುದ್ರದ ತಳಭಾಗದಲ್ಲಿ ಆರ್ಚಿನ್ ಹಾಗೂ ಸ್ಟಾರ್ ಫಿಶ್ ಗಳನ್ನ ಹಿಡಿಯುವಂತೆ ಕಾಣಿಸುತ್ತದೆ. ಏನೇ ಆಗ್ಲಿ, ಪ್ರಕೃತಿಯ ಈ ನೈಸರ್ಗಿಕ ದೃಶ್ಯ ತುಂಬಾನೇ ಅದ್ಭುತವಾಗಿ ಕಾಣಿಸುತ್ತದೆ. ಮೌಂಟೈನ್ ಪಿಲ್ಲರ್ಸ್, ಬೆಟ್ಟಗಳು ಸಹ ಬಹಳ ವಿಶಾಲವಾಗಿ ಇವೆ, ಬಹಳ ಅಂದವಾಗಿ ಕೂಡ ಕಾಣಿಸುತ್ತವೆ. ಈ ಬೆಟ್ಟದ ಮೇಲಿನ ಅನೇಕ ಸ್ಥಳಗಳು ಕೂಡ ಪ್ರಸಿದ್ಧಿಯಾಗಿವೆ. ಚೈನಾದಲ್ಲಿ ಇರುವಂತ ನ್ಯಾಷನಲ್ ಪಾರ್ಕ್ನಲ್ಲಿ ಇರುವ ಈ ವಿಶಿಷ್ಟವಾದ ಬೆಟ್ಟ ನೀವು ಎಂದಾದರೂ ಕೇಳಿದ್ದೀರಾ? ಇದು ಬೇರೆ ಬೆಟ್ಟಗಳಿಗಿಂತ ಭಿನ್ನವಾಗಿದೆ. ಏಕೆಂದರೆ ಬೇರೆ ಬೆಟ್ಟಗಳಿಗಿಂತ ಅಗಲ ಕಡಿಮೆ ಹಾಗೂ ಎತ್ತರದಲ್ಲೂ ಕೂಡ ವಿಶಿಷ್ಟವಾಗಿ ಕಾಣಿಸುತ್ತದೆ. ಈ ಬೆಟ್ಟಗಳನ್ನ ಅವತಾರ್ ಮೂವಿಯಲ್ಲಿ ಫ್ಲೋಟಿಂಗ್ ಮೌಂಟೇನ್ಸ್ ರೀತಿ ಚಿತ್ರೀಕರಿಸಿದ್ದಾರೆ. ಈ ಬೆಟ್ಟಗಳ ಮಧ್ಯೆ ಪ್ರಯಾಣಿಸುವುದಕ್ಕೆ ಕೇಬಲ್ ಲೈನ್ಸ್ ಕೂಡ ನಿರ್ಮಿಸಿದ್ದಾರೆ. ಪ್ರಪಂಚದಲ್ಲೇ ಅತಿ ಉದ್ದವಾದ ಕೇಬಲ್ ಲೈನ್ಸ್ ಕೂಡ ಇದೆ. ಇದನ್ನ ನೋಡುವುದಕ್ಕೆ ಪ್ರಪಂಚದ ಮೂಲೆ ಮೂಲೆಯಿಂದಲೂ ಪ್ರವಾಸಿಗರು ಬರ್ತಾರೆ. ಆದರೆ ಕೆಲವು ಮಂದಿ ಮಾತ್ರ ಈ ಕೇಬಲ್ ಲೈನ್ಸ್ನಿಂದ ಬೆಟ್ಟವನ್ನು ಹತ್ತಲು ಸಾಹಸ ಮಾಡುತ್ತಾರೆ.
Marble caves. ಈ ಮಾರ್ಬಲ್ ಕೇವ್ ನೀರಿನಲ್ಲಿ ತೇಲುತ್ತಾ ತುಂಬಾ ಅದ್ಭುತವಾಗಿ ಕಾಣಿಸುತ್ತದೆ. ಒಳಗೆ ಹರಿಯುವ ನೀರು ತುಂಬಾ ತಂಪಾಗಿರುತ್ತದೆ. ವಾತಾವರಣಕ್ಕೆ ಅನುಗುಣವಾಗಿ ಇಲ್ಲಿನ ಟೆಕ್ಸ್ಚರ್ ಕೂಡ ಬದಲಾಗುತ್ತದೆ. ಮಾರ್ಬಲ್ ತುಂಡುಗಳಾಗಿ ಕತ್ತರಿಸಿ ಬಹಳಷ್ಟು ಕಲೆಯಾಗಿ ಉಪಯೋಗಿಸ್ತಾರೆ. ಆದರೆ ಪ್ರಕೃತಿ ಹಲವು ವರ್ಷಗಳ ಹಿಂದೆ ಈ ರೀತಿಯಾದ ಕಲಾತ್ಮಕ ಕೆಲಸವನ್ನ ತೋರಿಸಿದೆ. Brine pool. ಸಮುದ್ರದ ತಳದಲ್ಲಿರುವ ನೀರಿಗೆ ಬ್ರೈನ್ ಪೂಲ್ ಎಂದು ಕರೆಯುತ್ತಾರೆ. ಇಲ್ಲಿ ನೀರು ರಾಸಾಯನಿಕ ಸ್ಪಿರಿಟ್ ಅಂಶಗಳನ್ನ ಹೊಂದಿದೆ. ಇಲ್ಲಿ ಮನುಷ್ಯರು ಬದುಕುವುದಿಲ್ಲ. ಮನುಷ್ಯರು ಮಾತ್ರವಲ್ಲ, ಸಮುದ್ರದ ಜಲಚರಗಳು ಕೂಡ ಬದುಕುವುದಿಲ್ಲ. ಇದಲ್ಲದೆ ಆ ನೀರು ಸಮುದ್ರದಲ್ಲಿ ಇತರ ನೀರಿನೊಂದಿಗೆ ಬೆರೆಯುತ್ತದೆ. ಆದ್ದರಿಂದ ಇತರ ಸಮುದ್ರದ ಜೀವಿಗಳು ಕೂಡ ಆಪತ್ತು ಉಂಟಾಗುತ್ತದೆ. River under ocean. ಸಮುದ್ರದೊಳಗೆ ನೀರಿನಂತೆ ಹರಿಯುತ್ತದೆ. ಅದು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರೆ ಇದುವರೆಗೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಆದರೆ ಭವಿಷ್ಯದಲ್ಲಿ ಉತ್ತರ ಸಿಗುತ್ತದೆಯೋ ಗೊತ್ತಿಲ್ಲ. ಇದು ಮೆಕ್ಸಿಕೋದ ಯುಕಾಟಾನ್ನ ಪೆನಿನ್ಸುಲಾ ಸಮುದ್ರದ ತಳದಲ್ಲಿ ಪತ್ತೆಯಾದ ಸಿನೋಟ್ ಆಂಜಲಿಟಾ ಎನ್ನುವ ವಿಶ್ವದ 6ನೇ ದೊಡ್ಡ ನದಿ ಎಂದು ಹೇಳಲಾಗಿದೆ. ಈ ನೀರು ಒಂದೆಡೆ ಉಪ್ಪು, ಒಂದೆಡೆ ಫ್ರೆಶ್ ವಾಟರ್ ಆಗಿ ಇರುತ್ತದೆ. ಇಂತಹ ಅನೇಕ ಸ್ಥಳಗಳು, ಸುಂದರವಾದ ಸ್ಥಳಗಳು ಭೂಮಿಯ ಮೇಲೆ ಹಾಗೂ ಸಮುದ್ರದ ನೀರಿನ ತಳಭಾಗದಲ್ಲಿ ಇದೆ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.